Zero representation of Muslims. ಏನು ನೀವು ಮುಸ್ಲಿಂ ರೆಪ್ರೆಸೆಂಟೇಷನ್ ಹೇಳ್ತಾ ಇದ್ದಾರಲ್ಲ, ಅವರು ಆ ಪಾರ್ಟಿಯ ಗುಲಾಮರು. ಅವ್ರ ಗುಲಾಮರಿಗೆ ಅವ್ರು ಬೆಳೆಸ್ಕೊಂಡಿರೋದು. ಅವ್ರ ಪಾರ್ಟಿ ಏನು ಹೇಳ್ತಿದೆ ಅದು ಪಾರ್ಟಿಯವರು ಮುಸಲ್ಮಾನರಿಗೆ ಒದ್ದು ಜೈಲಿಗೆ ಕಳಿಸಿದ್ರೆ ಮತ್ತೆ ಇನ್ನೊಂದು ಸಾರಿ ಎಲೆಕ್ಷನ್ಗೆ ಬಂದು ನಮಗೆ ವೋಟ್ ಕೊಡಿ ಅಂತ ಹೇಳಿದ್ರೆ ಮುಸಲ್ಮಾನರು ಕೊಡೋದಿಲ್ಲ. ಆಗ ಇವರು ಮುಸಲ್ಮಾನರಿಗೆ ನೀವು ಹೋಗ್ರಿ, ನಿಮಗೆ ಪೊಸಿಷನ್ ಕೊಟ್ಟಿದ್ದೀವಿ, ನಿಮ್ಮವ್ರಿಗೆ ನೀವು ಸಮಾಧಾನ ಹೇಳಿ, ನೆಕ್ಸ್ಟ್ ಟೈಮ್ ನಾವು ನೋಡ್ಕೊಳ್ತೀವಿ, ನಾವು ಇದ್ದೀವಿ ಅಂತ ಹೇಳೋದಕ್ಕೆ ಅದಕ್ಕೆ ಮಾತ್ರ ಇಟ್ಕೊಂಡಿದ್ದಾರೆ ಹೊರತು there is no Muslim representation.
ಸರ್ಜಾಪುರದಲ್ಲಿರುವ ಮದ್ರಸಾ ಉಲೂಮ್-ಎ-ಶರೀಯ ಆವರಣದಲ್ಲಿ ಜಮಿಯತ್ ಉಲಮಾ-ಇ-ಕರ್ನಾಟಕ ವತಿಯಿಂದ ಧರ್ಮ ಮತ್ತು ಇಸ್ಲಾಮಿಕ್ ಮದ್ರಸಗಳ ಸಂರಕ್ಷಣೆ ವಿಷಯವಾಗಿ ವಿಶಾಲ ಸಾರ್ವಜನಿಕ ಸಭೆ ಭವ್ಯವಾಗಿ ನಡೆಯಿತು. ಧಾರ್ಮಿಕ ಬೋಧನೆ, ಮದ್ರಸಾ ಪರಂಪರೆ ಮತ್ತು ಸಮಾಜದಲ್ಲಿ ನೈತಿಕ ಮೌಲ್ಯಗಳ ಬಲವರ್ಧನೆಗೆ ಒತ್ತು ನೀಡಿತು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಮೌಲಾನಾ ಮುಫ್ತಿ ಸೈಯದ್ ಮಾಸೂಮ್ ಸಾಕಿಬ್, ಜನರಲ್ ಸೆಕ್ರೆಟರಿ, ಜಮಿಯತ್ ಉಲಮಾ-ಇ-ಹಿಂದ್ ಅವರು ಇಸ್ಲಾಮಿಕ್ ಶಿಕ್ಷಣದ ಪರಂಪರೆ ಮತ್ತು ಅದರ ಸಾಮಾಜಿಕ ಪಾತ್ರವನ್ನು ವಿವರಿಸಿದರು. ರಾಜ್ಯ ಘಟಕದ ಅಧ್ಯಕ್ಷರಾದ ಮೌಲಾನಾ ಅಬ್ದುರ್ ರಹೀಂ ರಶೀದಿ ಮತ್ತು ಜನರಲ್ ಸೆಕ್ರೆಟರಿಯಾದ ಅಲ್ಹಾಜ್ ಮುಹಿಬುಲ್ಲಾ ಖಾನ್ ಅಮೀನ್ ಅವರು ಕರ್ನಾಟಕದಲ್ಲಿ ಮದ್ರಸಾಗಳಿಗೆ ಎದುರಾಗಿರುವ ಸವಾಲುಗಳು ಮತ್ತು ಅವುಗಳ ಸಂರಕ್ಷಣೆಗಾಗಿ ಕೈಗೊಳ್ಳುತ್ತಿರುವ ಕ್ರಮಗಳನ್ನು ಹಂಚಿಕೊಂಡರು. ಸಭೆಯಲ್ಲಿ ಬಿಡಿಎ ಶ್ರೀ ಮೊಹಮ್ಮದ್ ನಜೀರ್ ಉಪಸ್ಥಿತರಿದ್ದರು.
कि हाई कोर्ट ने भी गलती की है, लोअर कोर्ट ने भी गलती की है, ये गलती हम नहीं करेंगे। हिंदू भी मुसलमान भी, तन्हा मुसलमान नहीं है, अगरचे कम तादाद है हिंदुओं की, हिंदू भी फंसे हुए हैं। जमीयत उलमा की ये तारीख है। आप फ़िरका परस्त ताकतों का मुकाबला सियासी कुव्वत से नहीं कर सकते, लेकिन हाँ, अपने मजहब की तालीम की बुनियाद पर हर मजलूम की मदद करना तुम्हारे लिए अल्लाह के कुरान और रसूलुल्लाह के हदीस से जो तुमको फैसला मिलता है वो ये है। अगर कुत्ता भी मर रहा है सिसक कर प्यास की वजह से और पानी नहीं है, कुत्ता, बिल्ली, हजरत मोहम्मद सल्लल्लाहु अलैहि वसल्लम फरमाते हैं, अगर तूने उसकी मदद कर दी, उसकी ज़िंदगी को बचा दिया, तेरे गुनाहों की मग़फ़िरत और माफ़ी हो जाएगी।
नारे तकबीर, नारे तकबीर, जमीयत उलमा हिंद, मौलाना अरशद मदनी आगे बढ़े।
जमीयत उलमा हिंद ये काम करती है। हम कहते हैं कि जब लोअर कोर्ट ने फैसला दिया फांसी का, हाई कोर्ट ने फैसला दिया फांसी का, सुप्रीम कोर्ट ने रिजेक्ट कर दिया, इसमें हमारा क्या कसूर है? ये दलील है इस बात की कि उनको जिन ताकतों ने जेल में डाला था, मुस्लिम दुश्मनी की बुनियाद पर डाला था, कानून को सामने रखते हुए नहीं किया था। और हमारे दीन व ईमान की हिफाजत फरमा, हमारी औलाद और आने वाली नस्लों के दीन व ईमान की हिफाजत फरमा। ऐ परवरदिगार, इस जलसे को कामयाबी अता फरमा। हर मोमिन को चैन व सुकून, इज्जत व आबरू, एक दूसरे के साथ मदद करने का जज्बा पैदा फरमा और मुल्क को सरसब्ज़ व शादाब फरमा। ये हमारी दुआ है। अल्लाह के दर के सिवा कोई दर नहीं जिससे मांगा जाए। हम उसी अल्लाह से मांगते हैं। हमें उम्मीद है कि वो हमारी विपता को सुनेगा। जो लोग जेलों में बंद कर दिए जाते हैं, हम कहते हैं कि बाबा इनका इंटरव्यू लो, देखो क्या, मगर नहीं करते, उठा करके जेल में बंद कर देते हैं। जेल में बंद रहते हैं, इनकी ज़िंदगी बर्बाद हो जाती है। हम अदालत में गए, सुप्रीम कोर्ट में, हमने कहा कि बर्बादी आई है, आपने फैसला बाइज़्ज़त बरी होने का किया, आपकी जिम्मेदारी है कि आप इनकी परेशानी को दूर भी फरमाएं। लेकिन सुप्रीम कोर्ट ने हमारी इस बात को नहीं सुना। क्या पुलिस का मोरल गिर जाएगा, हौसला पस्त हो जाएगा, इसका मतलब ये।
ಅರ್ಷದ್ ಮದನಿ ಅವರು ಈ ದೇಶದಲ್ಲಿ ಅಲ್ಲ, ಪ್ರಪಂಚದಲ್ಲೇ ಒಂದು ದೊಡ್ಡ ಆಲಿಮು. ಅವ್ರಿಗೆ ಪ್ರಪಂಚದಲ್ಲೇ ಗೌರವ ಇದೆ. ಅಂಥವ್ರ ದೊಡ್ಡ ಆಲಿಮು ಇಷ್ಟು 85 88 ವರ್ಷ ಆಗಿದೆ ಅವ್ರಿಗೆ. ಈ ವಯಸ್ಸಿನಲ್ಲಿ ಇಲ್ಲಿ ಬಂದು, ನಿನ್ನೆ ಚೆನ್ನೈನಲ್ಲಿದ್ದರು, ಇವತ್ತು ಇಲ್ಲಿ ಬಂದು ಇಷ್ಟೊಂದು ಜನಕ್ಕೆ ಆಶೀರ್ವಾದ ಏನು ನಡೀತಾ ಇದೆ ದೇಶದಲ್ಲಿ, ಆಮೇಲೆ ನಮ್ಮ ಜಮಾತ್ ಏನು ಮಾಡ್ತಾ ಇದೆ ಅಂತ ಅದ್ರ ಬಗ್ಗೆ ವಿವರವಾಗಿ ಮಾತಾಡಿದರು. ಅದು ಒಂದು ನಮಗೆ ಒಳ್ಳೆಯ ಸಂದೇಶ ಕೊಟ್ಟಿದೆ. ನಾವು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಮುಂದೆ ಅವರು ಸಂದೇಶವನ್ನು ಮುಂದೆ ತಗೊಂಡು ಹೋಗೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಷ್ಟೇ. ನಾವು ಈಗ ಮೊನ್ನೆ ಸಮಾವೇಶದಲ್ಲಿ ಇದು ತೀರ್ಮಾನ ಆಯಿತು. ಒಂದು ನಮ್ಮದು ಎಲ್ಲರದು ಒಂದು ಎಲ್ಲ ಪಾರ್ಟಿಯಿಂದ ಒಬ್ಬೊಬ್ಬ ರೆಪ್ರೆಸೆಂಟೇಟಿವ್ ತಗೊಂಡು ಆಗಾಗ ನಾವು ಈ ರಾಜ್ಯದ ಬೆಳವಣಿಗೆಗೆ, ರಾಜ್ಯದಲ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ವಿಚಾರಣೆ ಮಾಡಬೇಕು, ಅದ್ರ ಬಗ್ಗೆ ಏನು ನಾವು ಕಾರ್ಯಕ್ರಮ ಯಾವ ಥರ ಹಮ್ಮಿಕೊಳ್ಬೇಕು ಅಂತ ಅದ್ರ ಮೇಲೆ ತೀರ್ಮಾನ ಮಾಡೋದಕ್ಕೆ ಒಬ್ಬೊಬ್ಬ ಪಾರ್ಟಿಯಿಂದನೂ ಒಬ್ಬೊಬ್ಬ ವ್ಯಕ್ತಿಯಿಂದ ಅವರು ಕಂಬೈನ್ಡ್ ಅವ್ರ ಪಾರ್ಟಿ ಫಾರ್ಮ್ನಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿ ಇವರು ನಮ್ಮ ಪಾರ್ಟಿ ಕಡೆಯಿಂದ ರೆಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿನ್ನೆ AMI ಅವರು, MIM ಅವರು ಕೇಳಿದ್ರು, ಸರ್ ಸರ್ ನಮಗೆ ಗೊತ್ತೇ ಇರಲಿಲ್ಲ, ಹಾಗೆ ಹೀಗೆ ನೀವು ಟಿವಿನಲ್ಲಿ ಹೇಳ್ಬಿಟ್ರಿ, ನಾವು ಬಂದಿಲ್ಲ ಅಂತ ಹೇಳ್ಬಿಟ್ಟು, ಸರ್ ನಾವು ಬರೋಕ್ಕೆ ತಯಾರಾಗಿದ್ದೀವಿ, ನಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದರು. ಈಗ ಅವರು ನಮಗೆ ಒಂದು ಇದು ಒಂದು ರೆಸಲ್ಯೂಷನ್ನು ಒಂದು ಮಾಡಲ್ ಕಳಿಸಿ ನಾವು ಅದ್ರ ಬಗ್ಗೆ ನಾವು ಸೈನ್ ಮಾಡಿ ನಾವು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರೆ ನಾನು ಕಳಿಸ್ಬಿಟ್ಟಿದ್ದೀನಿ. ನಾನೇನು ಮಾಡಿಲ್ಲ, ಮಾಡಿದವರು ಅವ್ರ ಹೆಸರು ಕೇಳಿಕೊಂಡು ಮೌಲಾನಾ ಅರ್ಷದ್ ಮದನಿ ಅವ್ರ ಹೆಸರು ಮೇಲೆ ಇವರೆಲ್ಲ ಬಂದಿರೋದು. ನನಗೆ ನೋಡಿ ಯಾರೂ ಬಂದಿಲ್ಲ, ಇವರೆಲ್ಲ ಬಂದಿರೋದು ಮೌಲಾನಾ ಅರ್ಷದ್ ಮದನಿ ಅವ್ರು ಕೇಳಿ ಅವರು ಬರ್ತಾಯಿದ್ದಾರೆ, ಈ ವಯಸ್ಸಿನಲ್ಲಿ ಬರ್ತಾಯಿದ್ದಾರೆ, ಮತ್ತೆ ಸಿಗ್ತಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ಅವ್ರಿಗೆ ನೋಡೋದಕ್ಕೆ ಖುಷಿಯಾಗಿ ಬಂದಿದ್ದಾರೆ, ಅವರು ಸಂತೋಷವಾಗಿ ಬಂದಿದ್ದಾರೆ. ನಾನು ಯುವಕರಿಗೆ ಏನೂ ಇಲ್ಲ, ನಾನು ಯುವಕರಿಗೆ ಒಂದು ಕಡೆ ನಾವು ಎಲ್ರಿಗೂ ತಪ್ಕೊಂಡು ಯಾರಿಗೂ ಭೇದ ಭಾವ ಮಾಡದೆ ಎಲ್ಲರಿಗೂ ಜೊತೆಲಿ ಕರ್ಕೊಂಡು ಹೋಗೋದು ಒಂದು. ಈಗ ನಾವು ಪೊಲಿಟಿಕಲಿ ಸ್ಟ್ರಾಂಗ್ ಆಗೋದಿಲ್ಲ, ಆಗ ತನಕ ಹೊದಿಸ್ಕೊಳ್ಳೇಬೇಕು. ನಾವು ಪೊಲಿಟಿಕಲಿ ಸ್ಟ್ರಾಂಗ್ ಆದರೆ ಅವರೇ ಮಾರ್ಜಿನಲೈಸ್ ಆಗಿಬಿಡ್ತಾರೆ. ಹೇಳ್ತಾ ಇದ್ದೀನಿ, ಝೀರೋ ರೆಪ್ರೆಸೆಂಟೇಷನ್ ಆಫ್ ಮುಸ್ಲಿಮ್ಸ್. ಏನು ನೀವು ಮುಸ್ಲಿಂ ರೆಪ್ರೆಸೆಂಟೇಷನ್ ಹೇಳ್ತಾ ಇದ್ದಾರಲ್ಲ, ಅವರು ಆ ಪಾರ್ಟಿಯ ಗುಲಾಮರು. ಅವ್ರಿಗೆ ಗುಲಾಮರಿಗೆ ಅವ್ರು ಬೆಳೆಸ್ಕೊಂಡಿರೋದು. ಅವ್ರ ಪಾರ್ಟಿ ಏನು ಹೇಳ್ತಿದೆ ಅದು ಪಾರ್ಟಿಯವರು ಮುಸಲ್ಮಾನರಿಗೆ ಒದ್ದು ಜೈಲಿಗೆ ಕಳಿಸಿದ್ರೆ ಮತ್ತೆ ಇನ್ನೊಂದು ಸಾರಿ ಎಲೆಕ್ಷನ್ಗೆ ಬಂದು ನಮಗೆ ವೋಟ್ ಕೊಡಿ ಅಂತ ಹೇಳಿದ್ರೆ ಮುಸಲ್ಮಾನರು ಕೊಡೋದಿಲ್ಲ. ಆಗ ಇವರು ಮುಸಲ್ಮಾನರಿಗೆ ನೀವು ಹೋಗ್ರಿ, ನಿಮಗೆ ಪೊಸಿಷನ್ ಕೊಟ್ಟಿದ್ದೀವಿ, ನಿಮ್ಮವ್ರಿಗೆ ನೀವು ಸಮಾಧಾನ ಹೇಳಿ, ನೆಕ್ಸ್ಟ್ ಟೈಮ್ ನಾವು ನೋಡ್ಕೊಳ್ತೀವಿ, ನಾವು ಇದ್ದೀವಿ ಅಂತ ಹೇಳೋದಕ್ಕೆ ಅದಕ್ಕೆ ಮಾತ್ರ ಇಟ್ಕೊಂಡಿದ್ದಾರೆ ಹೊರತು there is no Muslim representation. ಯಾರ್ಯಾರು ಮುಸ್ಲಿಂ ಬಗ್ಗೆ ಮಾತಾಡ್ತಾರೆ, ನೆಕ್ಸ್ಟ್ ಟೈಮ್ ಅವ್ರಿಗೆ ಎಲೆಕ್ಷನ್ಗೆ ಟಿಕೆಟೇ ಕೊಡೋದಿಲ್ಲ. ಯಾಕಂದರೆ ಪಾರ್ಟಿನೇ ಅವ್ರ ಕೈಲಿದೆ, ಪಾರ್ಟಿ ಲೀಡರ್ಶಿಪ್ ಅವ್ರ ಕಡೆ ಇರೋದ್ರಿಂದ ಅವ್ರು ಏನು ಯಾರಿಗೆ ಬೇಕಾದರೂ ನಿಮಗೆ ಇವರು ಎಷ್ಟು ದೊಡ್ಡ ಗುಲಾಮರಾಗಿರ್ತಾರೆ, ಅಷ್ಟು ದೊಡ್ಡ ಗುಲಾಮನಿಗೆ ಫಸ್ಟ್ ಟಿಕೆಟ್ ಕೊಡ್ತಾರೆ. ಅವನ ಮುಂದೆ ನಾವೇನಾದರೂ ಮಾತಾಡಿದರೆ ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ಇವನಿಗೆ ಟಿಕೆಟ್ ಇಲ್ಲ. ಅದಕ್ಕೋಸ್ಕರ ಅವ್ರು ಏನು ಮಾಡೋದಿಲ್ಲ, ಅವರು ಗುಲಾಮರಾಗೇ ಬೆಳಿಬೇಕು. ಅವ್ರಿಗೆ ಪವರ್ ಇದೆ, ಪೊಸಿಷನ್ ಸಿಗ್ತದೆ, ಅದಕ್ಕೋಸ್ಕರ ಅವರು ಗುಲಾಮರಾಗಿದೆ. ನಾವು ಮುಸಲ್ಮಾನರು ಕಣ್ಣು ಮುಚ್ಕೊಂಡು ಅವ್ನ ಮುಸ್ಲಿಂ ಲೀಡರ್ ಅಂತ ಹೇಳ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.